ಆಂಬುಲೆನ್ಸ್ 65 ಆಂಬುಲೆನ್ಸ್ಗಳನ್ನ ಈಗ ಎಮರ್ಜೆನ್ಸಿ ಚೀಫ್ ಮಿನಿಸ್ಟರ್ ಆಪತ್ಕಾಲ ಯಾನ ಅಂತೇಳಿ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಡಿನಲ್ಲಿ ಇವತ್ತು 65 ಆಂಬುಲೆನ್ಸ್ಗಳನ್ನು ಬಿಡುಗಡೆ ಮಾಡಿದ್ದೀವಿ. ಇದು 108 ಆಂಬುಲೆನ್ಸ್ಗಳಿದಾವಲ್ಲ, 108 ಆಂಬುಲೆನ್ಸ್, ಅದ್ರ ಜೊತೆಗೆ ಇದು ಮಾಡ್ತಾ ಇದ್ದೀವಿ. ಅವು ಬೇರೆ, ಇವು ಬೇರೆ. ಇದು ಏನಪ್ಪಾ ಅಂತಂದ್ರೆ ಒಬ್ಬ ಟೆಕ್ನಿಷಿಯನ್ ಇರ್ತಾನೆ, ವೆಂಟಿಲೇಟರ್ ಇರ್ತದೆ, advanced life support, advanced life support, basic life support ಅಂತಂದ್ರೆ ಎರಡು ಥರ ಇದೆ. ಅದು 30 ಅಡ್ವಾನ್ಸ್ಡ್ ಲೈಫ್ ಸಪೋರ್ಟು, ಉಳಿದವು 35 ಬೇಸಿಕ್ ಲೈಫ್ ಸಪೋರ್ಟ್ ಇವು ಮಾಡ್ತೀವಿ. ಈ ಬೇಸಿಕ್ ಲೈಫ್ ಸಪೋರ್ಟ್ನಲ್ಲಿ ವೆಂಟಿಲೇಟರ್ ಇರೋದು, ಇದರಲ್ಲಿ ವೆಂಟಿಲೇಟರ್ಗಳಿರ್ತವೆ. ಇದನ್ನು 8 ಜಿಲ್ಲೆಗಳಲ್ಲಿ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ.
ಸರ್, 15, ಕೋಟಿ 20.
30 ಕೊಡ್ತೀವಿ ಸರ್, ಅಡ್ವಾನ್ಸ್ ಲೈಫ್ ಸಪೋರ್ಟ್ ಎಲ್ಲ ಡಿಸ್ಟ್ರಿಕ್ಟ್ ಕೊಡ್ತೀವಿ.
ಎಲ್ಲ ಜಿಲ್ಲೆಗಳಿಗೂ ಒಂದೊಂದು ಕೊಡ್ತೀವಿ. ಎಲ್ಲ ಜಿಲ್ಲಾ ಆಸ್ಪತ್ರೆಗಳಿಗೆ, ತಾಲೂಕು ಆಸ್ಪತ್ರೆಗಳಿಗೆಲ್ಲ. ಯಾಕಂತಂದ್ರೆ ಉದ್ದೇಶ ಈ ಆಕ್ಸಿಡೆಂಟ್ನಲ್ಲಿ ತೊಂದರೆ ಒಳಗಾದವರಿಗೆ, ಅವ್ರಿಗೆ ಆದಷ್ಟು ಜಾಗ್ರತೆ, ತುರ್ತಾಗಿ ಅವ್ರಿಗೆ ಚಿಕಿತ್ಸೆ ದೊರಕಿಸ್ಕೊಡ್ತಕ್ಕಂಥದ್ದು.